ರಾಜ್ಯಪಾಲರ ವಿರುದ್ಧ ಕಾಂಗ್ರೆಸ್ ಪ್ರತಿಭಟನೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ನವರು ಮಾಡಿರುವಂತಹ ವರ್ತನೆ ಅಕ್ಷಮ್ಯ ಅಪರಾಧ ಇದು ಅಂತ ಶಿವಮೊಗ್ಗದಲ್ಲಿ ಮಾಜಿ ಸಿಎಂ ಯಡಿಯೂರಪ್ಪ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕಾಗತ್ತೆ. ಸರ್ಕಾರದ ಗೂಂಡಾಗಿರಿ ರಾಜ್ಯದೆಲ್ಲೆಡೆ ನಡೀತಾ ಇದೆ. ನಾಳೆ ವಿಧಾನಮಂಡಲದಲ್ಲಿ ಸೂಕ್ತ ಚರ್ಚೆ ಮಾಡಬೇಕಾಗತ್ತೆ. ಹಲ್ಲೆ ಮಾಡಲು ಯತ್ನಿಸಿರೋದು ಇದು ಅಕ್ಷಮ್ಯ ಅಪರಾಧ ಅಂತೇಳಿ ಶಿವಮೊಗ್ಗದಲ್ಲಿ ಯಡಿಯೂರಪ್ಪ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ರಾಜ್ಯಪಾಲ ನಮ್ಮ ಗವರ್ನರ್ ಜೊತೆಗೆ ಕಾಂಗ್ರೆಸ್ ಅವರು ಮಾಡಿರುವಂಥ ವರ್ತನೆ ಅಕ್ಷಮ್ಯ ಅಪರಾಧ. ಅದನ್ನು ಕ್ಷಮಿಸೋಕೆ ಸಾಧ್ಯ ಇಲ್ಲ. ಮುಂದೆ ಬರೋ ದಿವಸಗಳಲ್ಲಿ ಸೂಕ್ತ ಕ್ರಮನ ಕೈಗೊಳ್ಳಬೇಕಾಗುತ್ತೆ. ಬಹುಶಃ ಈ ಕಾಂಗ್ರೆಸ್ ಸರ್ಕಾರದ ಗೂಂಡಾಗಿರಿ ರಾಜ್ಯದ ಉದ್ದಗಲಕ್ಕೆ ನಡೀತಾ ಇದೆ. ರಾಜ್ಯಪಾಲರ ಜೊತೆನೂ ಸಹ ದುರ್ವರ್ತನೆ ಮಾಡಿರುವಂಥದ್ದು ಯಾರು ಕ್ಷಮಿಸೋಕೆ ಸಾಧ್ಯ ಇಲ್ಲ. ಅದನ್ನು ಖಂಡಿಸ್ತೇನೆ. ನಾಳೆ ವಿಧಾನಮಂಡಲ ಒಳಗಡೆ ಅದ್ರ ಬಗ್ಗೆ ಸೂಕ್ತವಾದಂತಹ ಚರ್ಚೆಗಳನ್ನು ಮಾಡ್ತೀನಿ.
ರಾಮ್ಜಿ ಯೋಜನೆ ವಿರೋಧ ಮಾಡ್ತಾರಂತ.
ಏನು ಅರ್ಥ ಇಲ್ಲ ರೀ, ಅದು ಮೀನಿಂಗ್ಲೆಸ್. ವಾಸ್ತವಿಕವಾಗಿ ಹೆಚ್ಚು ಅನುಕೂಲ ಆಗುತ್ತೆ ಜನರಿಗೆ ಅನ್ನೋದು ಗೊತ್ತಿದ್ದು ಸಹ ಬೇರೆ ಯಾವುದೇ ಇಶ್ಯೂ ಇಲ್ಲ, ದುರುದ್ದೇಶಪೂರ್ವಕವಾಗಿ ಅದನ್ನು ರೈಸ್ ಮಾಡೋ ಪ್ರಯತ್ನ ಮಾಡಿದ್ದಾರೆ. ಅದನ್ನೇನು ಉಪಯೋಗ ಆಗೋದಿಲ್ಲ.